ನಾವು ವಿಜಯನಗರ ಜಿಲ್ಲೆ ಹೊಸಪೇಟೆಯಿಂದ ಬಂದಿದ್ದೇವೆ. ನಮ್ಮ ಮನೆಯವ್ರಿಗೆ ಭಾಳ ಆರಾಮಿದ್ದಿದ್ದಿಲ್ಲ. ಈಗ ಎಂಟನೇ ವಾರ ಎಂಟನೇ ವಾರ ಅವ್ರಿಗೆ ಅರ್ಧ ಪರ್ಸೆಂಟ್ ಆರಾಮಾಗಿದ್ದಾರೆ.
ಸ್ವಲ್ಪ ಲೋಗೋ ಡೌನ್ ಮಾಡಿಸಿ, ಡೌನ್ ಡೌನ್ ಮಾಡಿಸಿ ಲೋಗೋ.
ನಾವು ರಾಯರಿದ್ದಾರಂತ ನಂಬಿದ್ದೀವಿ.
ಹಾಂ,
ನಮಗೆಲ್ಲ ಥರನೂ ಒಳ್ಳೇದಾಗ್ತಾ ಇದೆ, ಒಳ್ಳೇದು ಕೂಡ ಕಂಡಿದ್ದೀವಿ. ಇನ್ನು ಮುಂದೆ ರಾಯರಿದ್ದಾರೆ ಅಂತ.
ನಿಮ್ಮ ಪ್ರೀತಿಯ ಪ್ರಿಯಾ ತರುಣ್. ಇವತ್ತು ನಾನಿಲ್ಲಿ ಹೊನ್ನಹಳ್ಳಿ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದಿದ್ದೀನಿ. ಆ, ಇವತ್ತು ಗುರುವಾರ. ಇದು ನಂದು ಎರಡನೇ ಸಲ ಈ ದೇವಸ್ಥಾನಕ್ಕೆ ಬರ್ತಾ ಇರೋದು. ಲಾಸ್ಟ್ ಮಂಡೇ ಬಂದು ಹೋಗಿದ್ದೆ. ಅವತ್ತು ಬಂದಾಗ ಇಲ್ಲಿ ಜೋಯಿಸ್ ಒಬ್ರಿದ್ದಾರೆ. ಅವರು ಇಪ್ಪತ್ತೊಂದು ದೀಪ ಹಚ್ಚಿಮ್ಮ, ನಿಮ್ಗೆ ಏನ್ ಬೇಕು ಬೇಡ್ಕೊಳ್ಳಿ ಆಗುತ್ತೆ ಅಂತ ಹೇಳಿದ್ರು. ಅವತ್ತು ದೀಪ ಹಚ್ಚಿ ಹೋಗಿದ್ದೆ. ಆ ನಾನು ಏನ್ ಅನ್ಕೊಂಡಿದ್ದೆ ಆ ಕೆಲಸ ಆಗಿದೆ. ಅಂಡ್ ತುಂಬಾ ಪಾಸಿಟಿವ್ ವೈಬ್ಸ್ ಇದೆ ಇಲ್ಲಿ. ಹಾಗಾಗಿ ಇವತ್ತು ಎರಡನೇ ಸಲ ಮತ್ತೆ ಬಂದು ದೀಪ ಹಚ್ಚಿದೀನಿ. ಇನ್ನೂ ಒಂದು ಬೇಡಿಕೆ ಇಟ್ಟಿದ್ದೀನಿ ರಾಘವೇಂದ್ರಲ್ಲಿ. ಸೊ ಆಲ್ಮೋಸ್ಟ್ ರಾಯರಿದ್ದಾರೆ ಅಂತಾರಲ್ಲ, ಅದು ನಿಜ. ನನ್ನ ಕಡೆಯಿಂದ ಮೆಸೇಜ್ ಏನು ಅಂದ್ರೆ, ಆ, ದೇವಸ್ಥಾನದಲ್ಲಿ ಫ್ರೀ ಹೇರ್ಸ್ ಬಿಡೋ ಹಾಗಿಲ್ಲ. ಕೂದಲು ಕಟ್ಟಿರ್ಬೇಕು ಅಥವಾ ಜಡೆ ಹಾಕಿರ್ಬೇಕು. ಕ್ಲಿಪ್ ಹಾಕ್ಬಿಟ್ಟು ಫ್ರೀ ಹೇರ್ಸ್ ಬಿಡ್ತೀನಿ ಅದೆಲ್ಲ ಆಗೋದಿಲ್ಲ. ಗಂಟು ಹಾಕಿರ್ಬೇಕು ಅಥವಾ ಜಡೆ ಹಾಕಿರ್ಬೇಕು. ಆಮೇಲೆ ಇನ್ನೊಂದೇನು ಅಂತಂದ್ರೆ, ನಮ್ಮ ಕನ್ನಡದ ಸಂಸ್ಕೃತಿ ಸೀರೆ. ಸೀರೆ ಉಟ್ಕೊಂಡ್ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಎಲ್ರೂ ಹೇಳ್ತಾರೆ. ಆದಷ್ಟು ಎಲ್ರು ಸೀರೆನಲ್ಲಿ ಬರಕ್ ಟ್ರೈ ಮಾಡಿ.
ಕೂಡ ಬಂದಿರೋದು ಫಸ್ಟ್ ಟೈಮು. ಇನ್ನ ಕಾಯಿ ಸೇವೆ ಎಲ್ಲ ನೋಡ್ತಾ ಇದ್ರೆ ನಾವು ಅನ್ಕೊಂಡಿರೋದು ಆಗ್ಬೋದು ಅಂತ ಒಂದು ಬಿಲೀವು, ಒಂದು ಟ್ರಸ್ಟ್, ಒಂದು ನಂಬಿಕೆ. ನಾವು ಕೂಡ ಫಸ್ಟ್ ಟೈಮ್ ಬಂದಿರೋದು ಕೂಡ. ನಾವು ಕೂಡ ಫೋನ್ನಲ್ಲಿ ನೋಡ್ಕೊಂಡ್ಬಿಟ್ಟು ಆಮೇಲೆ ಬಂದಿರೋದು. ತುಂಬಾ ಚೆನ್ನಾಗಾಗುತ್ತೆ ಅಂತ ಬಿಲೀವ್ನೆಸ್ ಇದೆ. ಅದಕ್ಕೋಸ್ಕರ ಆ, ಮತ್ತೆ ಇನ್ನೊಂದ್ಸಲ ಬರ್ಬೇಕು ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಕಾಯಿ ಕಟ್ಟೋದು, ಅದು ದೀಪದ ಆರತಿ ಎಲ್ಲ ನೋಡಿ ತುಂಬಾ ಖುಷಿ ಆಯ್ತು. ನೋಡೋಣ, let's trust on ರಾಯರು.
ಬರುವಂಥ ಭಕ್ತಾದಿಗಳಿಗೆ ಏನು ಹೇಳ್ತಾರೆ?
ಬರುವಂತ ಭಕ್ತಾದಿಗಳು ಇಷ್ಟೊಂದು ಇರಲ್ಲ ಅಂತ ಅನ್ಕೊಂಡಿದ್ದೆ ನಾನು. ಇದು ತುಂಬಾ ಫೇಕ್ ಅಂತ ಅನ್ಕೊಂಡಿದ್ದೆ. ತುಂಬಾ ರೀಲ್ಸ್ ಅಲ್ಲಿ ನೋಡುವಾಗ, ತುಂಬಾ ಆಕ್ಟರ್ಸ್ ನೋಡುವಾಗ ತುಂಬಾ ಲೆವೆಲ್ ಬೆಸ್ಟ್ ಆಗಿ ಅವರು ಕೂಡ ಪ್ರಯತ್ನ ತಕ್ಕಂಗೆ ಮಾಡಿದ್ದಾರೆ. ಇಲ್ಲಿ ಕೂಡ ದೇವರಿಗೆ ಆಶೀರ್ವಾದನ ಫಲಿಸಿದ್ದಾರೆ, ಎಲ್ಲದನ್ನೂ ಕೂಡ ಕರ್ತವ್ಯನ ನಿರ್ವಹಿಸಿದ್ದಾರೆ. ಆ ಭಕ್ತಾದಿಗಳು ಇಷ್ಟೊಂದು ಟ್ರಸ್ಟ್ ಇಟ್ಕೊಂಡು ಬರ್ತಾ ಇರೋದ್ರಿಂದ ನಾವು ಕೂಡ ಮತ್ತೆ ಬರ್ಬೇಕು, ಇನ್ನ ಎಲ್ಲರಿಗೂ ಈ ವಿಷಯ ಮುಟ್ಲಿ ಅಂತ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಶ್ರೀ ಕ್ಷೇತ್ರ ಹೊನ್ನಳ್ಳಿ ಗ್ರಾಮದ ಮಂತ್ರಾಲಯ ದೇವಸ್ಥಾನಕ್ಕೆ ಬಂದಿದ್ದೀನಿ. ಆ, ತುಂಬಾ ಪಾಸಿಟಿವ್ ವೈಬ್ಸ್ ಇದೆ, ತುಂಬಾ ಖುಷಿ ಆಯ್ತು. ಅಂದ್ರೆ ಫಸ್ಟ್ ಟೈಮ್ ಬಂದಿರೋದು ನಾನು. ಆ, ಇವತ್ತು ಅಂದ್ರೆ ಇಲ್ಲಿ ಇರುವಂತ ಗ್ರೌಂಡ್ ಸ್ಟಾಫ್ ಆಗಿರ್ಬೋದು, ಒಂದು ಕನ್ಫ್ಯೂಷನ್ ಇದ್ದೇ ಇದೆ ಇದ್ದೇ ಇರುತ್ತೆ ಫಸ್ಟ್ ಟೈಮ್ ಬಂದವರಿಗೆ. ಅಂದ್ರೆ ಹೇಗಿರುತ್ತೆ, ಯಾವ ತರ ಇರುತ್ತೆ ಇಲ್ಲಿ. ಬಟ್ ಇಲ್ಲಿ ತುಂಬಾ ನೀಟಾಗಿ ಹೇಳ್ಕೊಡ್ತಾರೆ. ಆ, ಆರತಿ ಅದು ದೀಪ ಹಚ್ಚೋ ಕಾರ್ಯ ಇದಾಗಿರ್ಬೋದು ಅಥವಾ ಕಾಯಿ ಕಟ್ಟೋದಾಗಿರ್ಬೋದು, ತುಂಬಾ ಆ, ತುಂ- ಅಂದ್ರೆ ನಮ್ಗೆ ಅರ್ಥ ಆಗೋ ತರ ಹೇಳ್ಕೊಡ್ತಾರೆ. ಯಾಕೆಂತಂದ್ರೆ ಇಲ್ಲೇ ಆದಂತ ಒಂದು ಪ್ಯಾಟರ್ನ್ ಇರುತ್ತೆ, ಆ ಪ್ಯಾಟರ್ನ್ ನಾವು ಫಾಲೋ ಮಾಡಲೇಬೇಕು. ಸೊ ಆ ಒಂದು ಗೊಂದಲದಲ್ಲಿ ಇದ್ದವ್ರಿಗೆ ಯಾವುದು ಭಯ ಬೇಡ, ಆರಾಮಾಗಿ ಬರ್ಬೋದು. ಆ, ಜೊತೆಗೆ ತುಂಬಾ ಪಾಸಿಟಿವ್ ವೈಬ್ಸ್ ಇದೆ. ನೀವು ಮನ್ಸಲ್ಲಿ ಏನ್ ಅನ್ಕೊಂಡ್ ಬರ್ತೀರಾ ಅದು ಖಂಡಿತವಾಗ್ಲೂ ನೆರವೇರುತ್ತೆ. ಅದ್ರ ಜೊತೆಗೆ ಅದಕ್ಕಿಂತ ಹೆಚ್ಚಾಗಿ ಆಶೀರ್ವಾದಕ್ಕೋಸ್ಕರ ಬಂದ್ರೆ ಖಂಡಿತವಾಗ್ಲೂ ಆಶೀರ್ವಾದ ಸಿಕ್ಕೇ ಸಿಗುತ್ತೆ. ಸೊ ಎಲ್ಲರೂ ಬನ್ನಿ ಅಂತ ಈ ಮೂಲಕ.
ನಂಬಿ ಬಂದಿದ್ದೀನಿ. ಎಲ್ಲ ಕಷ್ಟಗಳು ಪರಿಹಾರ ಮಾಡ್ತಾ.
ಅಂತ ನಂಬಿಕೆಯಿಂದ ಬಂದಿದ್ದೀನಿ. ನೀವು ಎಲ್ಲ ಬನ್ನಿ, ಎಲ್ಲರಿಗೂ ಒಳ್ಳೇದಾಗುತ್ತೆ. ಎಲ್ಲ ಆ ತಂದೆ ಆಶೀರ್ವಾದ ನಿಮ್ಮೆಲ್ಲರಿಗೂ ಸಿಗುತ್ತೆ. ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಎಲ್ಲ ಸುಖ ಶಾಂತಿ ನೆಮ್ಮದಿ ಎಲ್ಲ ಸಿಕ್ಕಿ ಎಲ್ಲರೂ ನೆಮ್ಮದಿಯಿಂದ ಬಾಳ್ಬೋದು. ಎಲ್ಲರೂ ಬನ್ನಿ, ಎಲ್ಲರಿಗೂ ಸಹಕರಿಸಿ. ಈ ರಾಯರು ಯಾವತ್ತೂ ಕೈ ಬಿಡಲ್ಲ, ನಂಬಿದವ್ರಿಗೆ ಯಾವತ್ತೂ ಕೈ ಬಿಡಲ್ಲ. ಎಲ್ಲರೂ ಸಂತೋಷವಾಗಿರ್ಬೋದು, ನೆಮ್ಮದಿಯಾಗಿರ್ಬೋದು. ಎಲ್ಲರೂ ಮನೇಲಿ ಪ್ರತಿಯೊಬ್ಬರು ಎಲ್ಲರನ್ನೂ ಮನೆಯಿಂದ ಕರ್ಕೊಂಡು ಬನ್ನಿ, ಸಂತೋಷವಾಗಿರಿ ಎಲ್ಲರೂ. ರಾಯರು ನಂಬಿ ಯಾವತ್ತೂ ಕೈ ಬಿಡ ಕೈ ಬಿಡಲ್ಲ. ಎಲ್ಲ ಇವತ್ತು ನನಗೆ ಎಲ್ಲ ಒಳ್ಳೇದಾಗ್ತಾ ಇದೆ. ಆ ರಾಯರಿಂದ ನಂಬಿ ಬಂದಿದ್ದೀನಿ, ಎಲ್ಲ ಒಳ್ಳೇದಾಗ್ತಾ ಇದೆ ನನಗೆ. ಆದ್ದರಿಂದ ನಾನು ತುಂಬ ಸಂತೋಷವಾಗಿದ್ದೀನಿ, ನೆಮ್ಮದಿಯಾಗಿದ್ದೀನಿ.
ಆ, ನಾನು ಈ ಹೊನ್ನವ ಮಂತ್ರಾಲಯ ದೇವಸ್ಥಾನಕ್ಕೆ ಬರ್ತಿರೋ ಸುಮಾರು ಇದು ಒಂದು ಐದನೇ ಬಾರಿ. ಬಟ್ ಮೊದಲನೇ ವಾರ ಬಂದಾಗೆ ನನಗೆ ಒಂದು ಪಾಸಿಟಿವ್ ಎನರ್ಜಿ ನನ್ನ ಮೈಯಲ್ಲಿ ಏನೋ ಒಂಥರ ನನಗೆ ಖುಷಿ, ಸಂತೋಷ. ಯಾರೋ ತಂದೆ ತಾಯಿ ಮನೆಗೆ ಬರ್ತಿದೀವಿ, ನಮ್ಮ ಕಷ್ಟ ಹೇಳ್ಕೊತಾ ಇದೀವಿ, ಅದಕ್ಕೆಲ್ಲ ಪರಿಹಾರ ನಮ್ಮ ತಂದೆ ನಮ್ಗೆ ಕೊಡ್ತಾ ಇದ್ದಾರೆ ಅನ್ನೋ ಥರ. ಬಟ್ ಪ್ರತಿ ವಾರ ಬಂದಾಗೂ ನನಗೊಂದೇನೋ ಆತ್ಮಸ್ಥೈರ್ಯ ಬರ್ತಿತ್ತು. ನನ್ನೆಲ್ಲ ಕಷ್ಟಗಳನ್ನು ಇಲ್ಲೇ ಬಿಟ್ಟು ಹೋಗ್ತಾ ಇದ್ದೆ. ರಾಯರು ನನ್ನ ಜೊತೆಲಿದ್ದಾರೆ. ಇವತ್ತು ನಾವು ಸಾಯೋವರೆಗೂ ರಾಯರು ನಮ್ಮ ಜೊತೆಲಿ ಇದ್ದಾರೆ ಅಂದ್ಕೊಂಡೇ ಬದುಕ್ತಾ ಇದ್ದೀವಿ. ರಾಯರು ಸದಾಕಾಲ ನಮ್ಮ ಜೊತೆಲಿ ಇರ್ತಾರೆ, ಅದೇ ಒಂದು ಖುಷಿ. ಇವತ್ತು ಏನೂ ಇಲ್ದಿರ ನನ್ನನ್ನು ಸೊನ್ನೆ ಇದ್ದವಳನ್ನ ಇವತ್ತು ತಂದು ನಿಲ್ಲಿಸಿದ್ದಾರೆ ಈ ಮಟ್ಟಕ್ಕೆ. ಒಂದು ಹತ್ತು ಜನಕ್ಕೆ ಅನ್ನ ಹಾಕೋದಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ. ಅದಕ್ಕಿಂತ ಖುಷಿ ನಮ್ಗೆ ಇನ್ನೇನು ಬೇಡ. ಫಸ್ಟ್ ಆಫ್ ಆಲ್ ನಮ್ಗೆ ನೆಮ್ಮದಿ ಕೊಟ್ಟಿದ್ದಾರೆ, ಅದಕ್ಕಿಂತ ಖುಷಿ ಇನ್ನೇನು ಬೇಕು ನಮಗೆ? ಸಂತೋಷ. ದಯವಿಟ್ಟು ಎಲ್ಲರೂ ಬನ್ನಿ, ನಿಮ್ಮೆಲ್ಲ ಕಷ್ಟ ಪರಿಹಾರಗಳನ್ನ ಇಲ್ಲೇ ಮಾಡ್ಕೊಳ್ಳಿ. ತಂದೆ ಅಡ್ಡೆ ತಂದೆ ಹತ್ರ ಅಡ್ಬೀಳಿ, ನಿಮ್ಮೆಲ್ಲ ಕಷ್ಟಕ್ಕೂ ಪರಿಹಾರ ಸಿಕ್ಕೇ ಸಿಗುತ್ತೆ.